ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷದ ಈ ಒಂದು ಹೊಸ ದಿನದಲ್ಲಿ ಹೊಸತನದೊಂದಿಗೆ ಒಂದು ಹೊಸದಾದ ಯೋಜನೆಯನ್ನು ನಿಮಗೋಸ್ಕರ ನಾವು ತಂದಿದ್ದೇವೆ. ಹಾಗಾಗಿ ಈ ಒಂದು ಬೇಸಿಗೆ ರಜೆಯಲ್ಲಿ ಯಾವ ರೀತಿಯಾಗಿ ಪರಿಸರದೊಟ್ಟಿಗೆ ನಮ್ಮನ್ನು ನಾವು ಕನೆಕ್ಟ್ ಮಾಡ್ಕೊಳ್ಬೋದು, ಗೋಮಾತೆಯೊಟ್ಟಿಗೆ ನಮ್ಮನ್ನು ನಾವು ಕನೆಕ್ಟ್ ಮಾಡ್ಕೊಳ್ಬೋದು, ಅಷ್ಟೇ ಅಲ್ಲದೆ ನನ್ನೊಟ್ಟಿಗೆ, ನನ್ನ ಪ್ರಕೃತಿಯೊಂದಿಗೆ, ನನ್ನ ದೇಹ, ನನ್ನ ಮನಸ್ಸು, ನನ್ನ ಇಂದ್ರಿಯಗಳು, ನನ್ನ ಸಪ್ತಧಾತು, ನನ್ನ ದೇಹದಲ್ಲಿನ ಪಂಚಮಹಾಭೂತಗಳ ಜೊತೆಯಲ್ಲಿ ನನ್ನನ್ನು ನಾನು ಹೇಗೆ ಕನೆಕ್ಟ್ ಮಾಡ್ಕೊಳ್ಬಹುದು ಅನ್ನುವಂತಹ ಒಂದು ಯೋಚನೆಯಲ್ಲಿ ನೀವಿದ್ದರೆ ರಜೆಯ ಮಜವೂ ಆಗತ್ತೆ, ಜೊತೆಯಲ್ಲಿ ನಿಮ್ಮನ್ನು ನೀವು ಕಂಡುಕೊಳ್ಳುವಂತಹ ಒಂದು ಹೊಸ ಆಯಾಮವನ್ನು ಕೂಡ ಪಡೆದುಕೊಳ್ಳಿಕ್ಕೆ ಹೊಸದಾದಂತಹ ಒಂದು ಅವಕಾಶಕ್ಕಾಗಿಯೇ ನಾವು ಈ ಬೇಸಿಗೆ ರಜಾ ಶಿಬಿರವನ್ನು ಮಾಡ್ತಾ ಇರುವಂಥದ್ದು. ರಜಾ ಶಿಬಿರ ಅಂತಂದಾಗ ಯೂಶ್ವಲಿ ನಿಮ್ಮೆಲ್ಲರ ತಲೆಯಲ್ಲಿ ಒಂದಿನ, 2 ದಿನ, ವೀಕೆಂಡ್, 3 days, 1 week ಈ ಥರ ಬರುತ್ತೆ. ಯಾಕಂದರೆ ಎಲ್ಲ ಕಡೆಯಲ್ಲಿ ಸಾಮಾನ್ಯವಾಗಿ ಅದೇ ರೀತಿಯಲ್ಲಿ ರಜಾ ಶಿಬಿರಗಳನ್ನು ಆಯೋಜನೆ ಮಾಡಲಿಕ್ಕಾಗತ್ತೆ. ಆದರೆ ನಮ್ಮ ಈ ಒಂದು ಸಸ್ಯ ಸಂಜೀವಿನಿಯಲ್ಲಿ ಪ್ರತಿನಿತ್ಯದ ಚಟುವಟಿಕೆಗಳು ವಿಧ ವಿಧವಾದ ರೀತಿಯಲ್ಲಿ ನಿಮಗೆ ಕನೆಕ್ಟ್ ಆಗೋ ಹಾಗೆ ಇರೋ ಕಾರಣಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಏಪ್ರಿಲ್ 1ನೇ ತಾರೀಕಿನಿಂದ ಮೇ ತಿಂಗಳ ಕೊನೆಯ ತನಕ 60 ದಿನಗಳ ಕಾಲ ಈ ಒಂದು ಬೇಸಿಗೆ ರಜಾ ಶಿಬಿರದ ಆ್ಯಕ್ಟಿವಿಟೀಸ್ಗಳನ್ನ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಯಾವ ಯಾವ ದಿನ ಯಾವ ರೀತಿಯ ಆ್ಯಕ್ಟಿವಿಟೀಸ್ ಇರುತ್ತೆ ಅನ್ನೋದನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ಸವಿವರವಾಗಿ ನಾವು ತಿಳಿಸ್ಕೊಡ್ತೀವಿ, ಯಾವ್ಯಾವ ದಿನ ಯಾವ ರೀತಿಯ ಆ್ಯಕ್ಟಿವಿಟೀಸ್ ಇರುತ್ತೆ ಅನ್ನುವಂಥದ್ದು. ಆದರೆ ಓವರಾಲ್ ಆಗಿ ಹೇಳೋದಾದರೆ, ಭಜನೆ ಕಾರ್ಯಕ್ರಮದಿಂದ ಹಿಡಿದು, ಗೋಶಾಲೆಯ ಸೇವೆಯಿಂದ ಹಿಡಿದು, ಗೋವುಗಳ ಜೊತೆ, ಗೋವಿನ ಕರುಗಳ ಜೊತೆಯಲ್ಲಿ ಆಟ ಆಡೋದ್ರಿಂದ ಹಿಡಿದು, ಔಷಧಿ ಸಸ್ಯಗಳ ವನದಲ್ಲಿ ಒಂದು ತಿರುಗಾಟ, ಔಷಧೀಯ ಸಸ್ಯಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಆಯುರ್ವೇದಿಯ ಪ್ರಿನ್ಸಿಪಲ್ಗಳ ಆಧಾರದ ಮೇಲೆ ಅಡಿಗೆಯನ್ನು ಕಲಿತುಕೊಳ್ಳುವಂಥದ್ದು, ಬೀಚಲ್ಲಿ, ಸಮುದ್ರದಲ್ಲಿ ಸಮುದ್ರ ಸ್ನಾನವನ್ನು ಮಾಡುವಂಥದ್ದು, ಅಷ್ಟೇ ಅಲ್ಲದೆ ಸಮುದ್ರವನ್ನೇ ನೋಡ್ತಾ ಆರಾಮದಲ್ಲಿ ಅಲ್ಲಿಯೇ ಉಳ್ಕೊಳ್ಳುವಂಥದ್ದು. ನಮ್ಮ ಸಸ್ಯ ಸಂಜೀವಿನಿಯ ಹೊಸದಾದಂತಹ ಬೀಚ್ ಎದುರುಗಡೆಯಲ್ಲಿ ಇರುವಂತಹ ಒಂದು ಕೇಂದ್ರ ಕೂಡ ಉದ್ಘಾಟನೆಯಾಗಿದೆ. ಹಾಗಾಗಿ ಅಲ್ಲಿ ಉಳ್ಕೊಳ್ಳುವಂತಹ ಅವಕಾಶ, ನಮ್ಮ ಸಸ್ಯ ಸಂಜೀವಿನಿ ಅಶೋಕವನದಲ್ಲಿ ಉಳ್ಕೊಳ್ಳುವಂತಹ ಅವಕಾಶ, ಕಾಯಕಲ್ಪದಲ್ಲಿ ವಿಶೇಷವಾದಂತಹ ಮೆಡಿಟೇಷನ್ ಹಾಗೂ ಕಾಯಕಲ್ಪದ ಒಂದು ಅದ್ಭುತವಾದ ಅನುಭವವನ್ನು ಪಡ್ಕೊಳ್ಳುವಂತಹ ಒಂದು ಅವಕಾಶ, ಹೀಗೆ 10 ಹಲವಾರು ರೀತಿಯಲ್ಲಿ ಈ ನಮ್ಮ ಸುತ್ತಮುತ್ತಲಿನ ಗಿಡಗಳ ಬಗ್ಗೆ ತಿಳ್ಕೊಳ್ಳೋದು, ಆ ಗಿಡಗಳ ಗಾರ್ಡನಿಂಗನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋದು, ಕೆಲವೊಂದಿಷ್ಟು ಡೈಲಿ ಹೇರ್ ಕೇರ್ ರೂಟೀನ್ ಇರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಯಾವ ರೀತಿಯಲ್ಲಿ ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು, ನಮ್ಮ ಇಂದ್ರಿಯಗಳನ್ನು ನಾವು ಆರೋಗ್ಯಯುತವಾಗಿ ಇಟ್ಕೊಳ್ಬಹುದು ಅನ್ನೋದರ ಜೊತೆಯಲ್ಲಿ ನನ್ನ ಜೊತೆಯಲ್ಲಿ ಹಾಗೂ ಡಾಕ್ಟರ್ ಪತಂಜಲಿ ಅವರ ಒಂದಿಷ್ಟು ಇಂಟ್ರಾಕ್ಟಿವ್ ಸೆಷನ್ಸ್ಗಳಾಗಿರ್ಬೋದು. ಹಾಗೆ ಔಷಧಿ ಸಸ್ಯಗಳಷ್ಟೇ ಅಲ್ಲದೆ ತರಕಾರಿಗಳು ಕೂಡ ನಾವೇ ಬೆಳೆದಂತಹ ತರಕಾರಿ ತೋಟದಲ್ಲಿ ಹೋಗೋ ನಾವು ತರಕಾರಿಯನ್ನು ಕೀಳುವಂಥದ್ದಾಗಿರ್ಬೋದು, ಕಿತ್ತಂತಹ ತರಕಾರಿಯಲ್ಲಿ ನಾವೇ ಸ್ವತಃ ಹೊರಗಡೆಯಲ್ಲಿ ಹೊರಾಂಗಣದ ಒಲೆಯಲ್ಲಿ ಅಡಿಗೆ ಮಾಡುವಂಥದ್ದಾಗಿರಬಹುದು. ಪ್ರಕೃತಿಯ ಈ ಕಾಡಿನ ಮಧ್ಯದಲ್ಲಿ, ಪ್ರಕೃತಿಯ ಈ ನೈಸರ್ಗಿಕವಾದಂತಹ ಸಸ್ಯರಾಶಿಯ ಮಧ್ಯದಲ್ಲಿ ಗುಡ್ಡವನ್ನು ಬೆಟ್ಟವನ್ನು ನಾವು ಹತ್ತುವಂಥ ಒಂದು ಟ್ರೆಕ್ಕಿಂಗ್ ಒಂದು ಅನುಭವ ಇರ್ಬೋದು. ಅಷ್ಟೇ ಅಲ್ಲದೆ ರಿವರ್ ವಾಕ್, ಸಸ್ಯ ಸಂಜೀವಿನಿಯ ಇನ್ನೊಂದು ನೂತನವಾದಂತಹ ಬ್ರಾಂಚಲ್ಲಿ ಮೂರೂ ಕಡೆಯಲ್ಲಿ ಅದು ನದಿಯಿಂದ ಆವರಿಸಿದೆ. ಒಂದು ಕಡೆಯಲ್ಲಿ ನೆಲ ಮತ್ತು ಮೂರು ಭಾಗದಲ್ಲಿ ನೀರು ಹರಿಯುತ್ತಿರುವಂತಹ ಒಂದು ನದಿ ಇದೆ. ಅಂತಹ ನದಿಯಲ್ಲಿ ನಾವು ಒಂದು ರಿವರ್ ವಾಕ್ ಹೋಗುವಂಥದ್ದು. ಇಂತಹ 10 ಹಲವಾರು ಆ್ಯಕ್ಟಿವಿಟೀಸ್ಗಳನ್ನು ನೀವು ಈ ರಜಾ ದಿನಗಳಲ್ಲಿ ಅನುಭವಿಸಲಿಕ್ಕೆ ಸಾಧ್ಯ ಇದೆ. ಸೊ ನೀವು ಪ್ರತಿ ಸತಿ ಕೇಳ್ತಾ ಇರೋದು ಸಸ್ಯ ಸಂಜೀವಿನಿಗೆ ವೀಡಿಯೋಸ್ ಎಲ್ಲ ನೋಡಿದಾಗ ನನಗೆ ಗೊತ್ತು ನಿಮ್ಗೆ ಆಸೆ ಆಗಿರುತ್ತೆ, ಇಷ್ಟ ಆಗಿರುತ್ತೆ, ಛೇ ನಾನು ಅಲ್ಲಿ ಹೋಗಬಾರ್ದಾ, ನಾನು ಅಲ್ಲಿ ಹೋಗಿ ಇದನ್ನೆಲ್ಲ ಒಮ್ಮೆ ಅನುಭವಿಸ್ಬಾರ್ದಾ, ಅಥವಾ ಸುಮ್ಮನೆ ಶಾಂತಿಯಿಂದ 2 ದಿನ ಹೋಗಿ ಉಳ್ಕೊಳ್ಬಾರ್ದಾ ಅಂತ ಅನಿಸಿರುತ್ತೆ. ಆದರೆ ನಮ್ಮದು ಒಂದು ರಿಜಿಸ್ಟರ್ಡ್ ಹಾಸ್ಪಿಟಲ್ ಆಗಿರೋದ್ರಿಂದ ಯೂಶ್ವಲಿ ನಾವಿಲ್ಲಿ ಟೂರಿಸ್ಟ್ಗಳ ಥರ ಬರೋರಿಗೆ ಅಥವಾ ಸುಮ್ಮನೆ ಸ್ಟೇಗೆ ಅಂತ ಬರೋರಿಗೆ ಇಷ್ಟು ದಿನಗಳ ಕಾಲ ನಾವು ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಯಾರಾದರೂ ನಾನು ಹಾಗೆ ಬಂದು ಉಳ್ಕೊಂಡು ಹೋಗ್ಲಾ ಅಂದವರಿಗೆ, ಇಲ್ಲ, ನೀವು ಇದು ಹಾಸ್ಪಿಟಲ್ ಇದು, ಸೊ ನೀವು ಚಿಕಿತ್ಸೆಗಾಗಿ ಮಾತ್ರ ಬರುವಂಥದ್ದು, ಚಿಕಿತ್ಸೆಗಾಗಿ ಬರುವವರಿಗಷ್ಟೇ ನಾವಿಲ್ಲಿ ಅಡ್ಮಿಷನ್ ಕೊಡೋದು ಅಂತ ಹೇಳ್ತಾ ಇದ್ವಿ. ಆದರೆ ಈ ಒಂದು ಹೊಸ ವರ್ಷದ ಹೊಸ ಕಲ್ಪನೆಯ ಆಧಾರದ ಮೇಲೆ ನಾವು ಈ ಏಪ್ರಿಲ್ 1ನೇ ತಾರೀಕಿನಿಂದ ಮೇ ಕೊನೆಯ ತನಕ ನೀವು ನಿಮ್ಮ ವಯಸ್ಸಾದಂತಹ ತಂದೆ ತಾಯಿಯರನ್ನು ಕರ್ಕೊಂಡು ಬಂದು ಅವರಿಗೆ ಚಿಕಿತ್ಸೆಯನ್ನು ಕೊಡಿಸ್ಬೋದು. ಅದೇ ಸಮಯದಲ್ಲಿ ನೀವು ಹಾಗೂ ನಿಮ್ಮ ಪುಟ್ಪುಟಾಣಿ ಮಕ್ಕಳನ್ನು ಕರ್ಕೊಂಡು ಬಂದು ಈ ನಮ್ಮ ಉಳಿದೆಲ್ಲ ಆ್ಯಕ್ಟಿವಿಟೀಸಲ್ಲಿ, ಅಷ್ಟೇ ಅಲ್ಲದೆ ಒಂದು ಮತ್ತೆ ಬಿಟ್ನಲ್ಲ ನಾನು, ಜೇನು ಕೃಷಿಯ ಬಗ್ಗೆ, ಜೇನು ಹುಳುಗಳ ಜೀವನ ಶೈಲಿಯ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಜೇನು ಕೃಷಿಯನ್ನು ಅರಿತುಕೊಳ್ಳುವಂಥದ್ದು, ಆ ಜೇನನ್ನು ನಾವು ಯಾವ ರೀತಿಯಲ್ಲಿ ಕಲೆಕ್ಟ್ ಮಾಡ್ತೀವಿ ಅನ್ನೋದನ್ನು ಲೈವಲ್ಲಿ ನೀವು ನೋಡುವಂಥದ್ದು, ಈ ಆ್ಯಕ್ಟಿವಿಟೀಸ್ಗಳನ್ನು ಕೂಡ ನಾವು ಈ ಒಂದು ಬೇಸಿಗೆ ರಜಾ ಶಿಬಿರದಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಕಣ್ಣಿನ ದೃಷ್ಟಿಯ ಸಮಸ್ಯೆ ಹಲವಾರು ಮಕ್ಕಳಲ್ಲಿ ಈಗ ತುಂಬ ಚಿಕ್ಕ ವಯಸ್ಸಿಗೆ ಕಣ್ಣಿನ ದೃಷ್ಟಿಯ ಸಮಸ್ಯೆ ಆಗ್ತಾ ಇದೆ, ದೃಷ್ಟಿ ಕುಂದುತ್ತಾ ಇದೆ. ಅಂಥವರಿಗೋಸ್ಕರ ವಿಶೇಷವಾದಂತಹ ಕಣ್ಣಿನ ವ್ಯಾಯಾಮಗಳು, ತ್ರಾಟಕ ಅಭ್ಯಾಸ, ಕಣ್ಣಿನ ಒಂದು ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯಕರವಾಗುವಂತಹ ಕೆಲವೊಂದಿಷ್ಟು ಆಹಾರ ಪದ್ಧತಿಯ ಬಗ್ಗೆ, ಜೀವನ ಶೈಲಿಯ ಬಗ್ಗೆ, ಯೋಗಾಭ್ಯಾಸದ ಬಗ್ಗೆ ವಿವರಣೆಯನ್ನು ನೀಡುವಂಥದ್ದು, ಹೀಗೆ 10 ಹಲವಾರು ರೀತಿಯ ಆ್ಯಕ್ಟಿವಿಟೀಸ್ಗಳನ್ನು ಈ ಒಂದು ಬೇಸಿಗೆ ರಜಾ ಶಿಬಿರದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಸೊ ನೀವೇನು ಮಾಡಬೇಕಾಗಿದ್ದು ಅಂತಂದರೆ, ನಮ್ಮ ಈ ಒಂದು ತೆರೆ ಮೇಲೆ ಬರ್ತಾ ಇರುವಂಥ ಸಂಖ್ಯೆಯಾದ 8762845044 ಈ ಸಂಖ್ಯೆಗೆ ಹಿಂದೆ ನೀವು ನಿಮ್ಮ ಸಂದೇಶವನ್ನು ಕಳಿಸಿದ್ರೆ ನಾವು ನಮ್ಮ ಈ ಒಂದು ಮಂತ್ಲಿ ಪ್ಲ್ಯಾನರನ್ನು ನಿಮಗೆ ಕಳಿಸ್ಕೊಡ್ತೀವಿ. ಏಪ್ರಿಲ್ ತಿಂಗಳಲ್ಲಿ ಹಾಗೂ ಮೇ ತಿಂಗಳಲ್ಲಿ ಯಾವ್ಯಾವ ರೀತಿಯ ಒಂದಿಷ್ಟು ಆ್ಯಕ್ಟಿವಿಟೀಸ್ ಇರುತ್ತೆ ಅನ್ನೋದನ್ನು ಕಳಿಸ್ಕೊಡ್ತೀವಿ. ಅದರ ಬೇಸಿಸ್ ಮೇಲೆ ನೀವು ಡಿಸೈಡ್ ಮಾಡ್ಬೋದು ನಿಮ್ಮ ಆಸಕ್ತಿ ಯಾವುದರಲ್ಲಿದೆ, ನಿಮಗೆ ಯಾವ ಆ್ಯಕ್ಟಿವಿಟೀಸ್ ಇರುವಂತಹ ದಿವಸ ಬಂದು ಇಲ್ಲಿ ಸಸ್ಯ ಸಂಜೀವಿನಿಯಲ್ಲಿ ಉಳ್ಕೊಳ್ಬೇಕು ಅಂತ ನಿಮಗನ್ಸತ್ತೋ ಆ ದಿನಕ್ಕೆ ನೀವು ಇಲ್ಲಿ ಬಂದು ಉಳಿದುಕೊಳ್ಳುವಂಥ ಒಂದು ಪ್ಲ್ಯಾನನ್ನು ಮಾಡಬಹುದು. ಅಷ್ಟೇ ಅಲ್ಲದೆ ನೀವು ಹಾಗೆ ರ್ಯಾಂಡಮ್ಲಿ ನೀವು ಪ್ಲ್ಯಾನ್ ಮಾಡಿ ಆಗಿದೆ, ಈಗಾಗಲೇ ನೀವು ಗೋಕರ್ಣ ಅಥವಾ ಈ ಒಂದು ನಮ್ಮ ಕರಾವಳಿ ಪ್ರದೇಶಕ್ಕೆ ಬರುವಂತಹ ಯೋಚನೆ ಆಗಿದೆ ಅಂತಂದರೆ ನೀವು ಬರುವಂತಹ ದಿನಗಳಲ್ಲಿ ಇಲ್ಲಿ ಯಾವ ಯಾವ ಆ್ಯಕ್ಟಿವಿಟೀಸ್ಗಳಿದೆಯೋ ಆ ಆ್ಯಕ್ಟಿವಿಟಿಯಲ್ಲಿ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಳ್ಬೋದು. ಹೀಗೆ ಬೇಸಿಗೆ ರಜೆಯ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಕೂಡ ಒಂದು ಹೊಸದಾದಂಥ ಅವಕಾಶ, ಕೇವಲ ಚಿಕಿತ್ಸೆಗಾಗಿ ಅಷ್ಟೇ ಅಲ್ಲದೆ ನಿಮ್ಮನ್ನು ನೀವು ಕಂಡುಕೊಳ್ಳುವುದಕ್ಕಾಗಿ, ನಿಮ್ಮ ಮಕ್ಕಳಿಗೆ ಪ್ರಕೃತಿಯ ಜೊತೆಯಲ್ಲಿ ಒಂದು ನಂಟನ್ನು ಏರ್ಪಡಿಸೋದಕ್ಕಾಗಿ ನೀವು ಈ ರಜೆಯನ್ನು ಸದ್ವಿನಿಯೋಗ ಮಾಡಿಕೊಳ್ಬಹುದು. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಜಾ ಮಜಾ ಅನ್ನುವ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಈ ರಜೆಯ ಮಜದ ಜೊತೆಯಲ್ಲಿ ನನ್ನತನವನ್ನು ನಾನು ಕಂಡುಕೊಳ್ಳುವಂಥದ್ದು, ನನ್ನೊಳಗಿನ ನನ್ನನ್ನು ಅರಿತುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡುವಂಥದ್ದು, ayurveda, ಯೋಗ ಮೊದಲಾದಂತಹ ಅತ್ಯದ್ಭುತವಾದಂತಹ ವಿಜ್ಞಾನವನ್ನು ನಮ್ಮ ಇಡೀ ಜಗತ್ತಿಗೆ ನೀಡಿದಂತಹ ಭಾರತೀಯರು ನಾವು ಅನ್ನುವಂತಹ ಹೆಮ್ಮೆ ನಮ್ಮಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಅದು ಹುಟ್ಟಿದರೆ ಮಾತ್ರ ನಾವು ನಿಜಕ್ಕೂ ನಮ್ಮ ದೇಶವನ್ನು, ನಮ್ಮ ಧರ್ಮವನ್ನು, ನಮ್ಮ ಪ್ರತಿಯೊಂದು ರೀತಿಯ ಆಚಾರ ವಿಚಾರಗಳನ್ನು ಗೌರವಿಸಲಿಕ್ಕೆ ಸಾಧ್ಯ. ಹಾಗಾಗಿ ಈ ಒಂದು ಪುಟ್ಟ ಪ್ರಯತ್ನ ನಾವು ನಮ್ಮ ಕಡೆಯಿಂದ ಮಾಡ್ತಾ ಇದ್ದೇವೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ನಮ್ಮ ಧ್ಯೇಯ ಉದ್ದೇಶ ಏನಂತಂದರೆ ಸ್ವಸ್ಥ ಭಾರತವನ್ನು ಕಟ್ಟಬೇಕು. ಭಾರತದಲ್ಲಿ ಇರುವಂತಹ ನಾವೆಲ್ಲರೂ ಇಂತಿಂತಹ ರೋಗಗಳಲ್ಲಿ the number 1 ಅಂತ ಆಗುವ ಬದಲು ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ಹೆಚ್ಚು ಆರೋಗ್ಯವಂತ ವ್ಯಕ್ತಿಗಳನ್ನು ಹೊಂದಿರುವಂತಹ ದೇಶ, ಅತ್ಯಂತ ಹೆಚ್ಚು ಆರೋಗ್ಯಯುತವಾದಂತಹ ದೇಶ ಭಾರತ ಅನ್ನುವಂತಹ ಪಟ್ಟವನ್ನು ನಾವು ಪಡ್ಕೊಳ್ಬೇಕು ಅನ್ನುವಂತಹ ಸದುದ್ದೇಶದಿಂದ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಕಾಮನೆಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಇನ್ನಷ್ಟು ಹೆಚ್ಚಿನ ಆರೋಗ್ಯ, ಆಯಸ್ಸು, ನೆಮ್ಮದಿ, ಸಮಾಧಾನ, ಸಂತೃಪ್ತಿ ದೊರಕುವಂತಾಗಲಿ. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನೀವು ಯಾವಾಗ ಗೋಕರ್ಣಕ್ಕೆ ಬರಲಿಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ನನ್ನ ಜೊತೆ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ಯಾರ್ಯಾರು ನಮ್ಮ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ನಿಮಗೆ ನಾವು ಕೊಡುವಂತಹ ಮಾಹಿತಿ ಇಷ್ಟ ಆಗ್ತಾ ಇದೆ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.